Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ಚೆನ್ನಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇದು ಮಾವಿನಕಾಯಿ ಸೀಸನ್ನೇ ಅಲ್ಲ ಅಲ್ಲಪ್ಪ, ಆದ್ರೆ ಇದು ಒಂದು ಹೋಗಿದೆ, ಇನ್ನೊಂದು ಮತ್ತೆ ಕಪ್ಪು ಚುಕ್ಕಿ ಆಗಿದೆ, ಅದು ಬರಲ್ಲ ಅನ್ಸುತ್ತೆ. ಹಾ, ಹೂವು ಆಗ್ತಿದೆ ಅಲ್ಲ, ಮೇಲೆಲ್ಲ ಹೂವು ಆಗ್ತಿದೆ. ಸೀಸನ್ ಇಲ್ದಲೇ ಇರೋದ್ರಲ್ವ.
ಟೊಮೊಟೊ ಕೊಳ್ತೋಗಿರೋ ಟೊಮೊಟೊ.
ಕಿತ್ರ ಮೂಲಂಗಿ.
ಅಲ್ಲ, ಅಲ್ಲೇ ಇಟ್ಟಿದ್ದೀನಲ್ಲಿ.
ಇದ್ಯಾವುದು?
ಹೂವು.
ಅಲ್ಲ, ಯಾವ್ದ್ರ ಸಾಸಿವೆನಾ?
ಮೂಲಂಗಿ. ಮೂಲಂಗಿ.
ಮೂಲಂಗಿದೆ ಹೂವ. ಓಹೋ, ಮೂಲಂಗಿ. ಎಸ್, ಸೊಪ್ಪು ತಿಂತಾರಲ್ಲ ನೋಡಿ, ನಮ್ಮ ಮನೆದೇ. ಇದು ನೀವು ಬೀಜ ಹಾಕಿದಲ್ಲ, ಅಮ್ಮ ಒಂದ್ ಮಾಡ್ತಿದ್ರು, ದಪ್ಪ ಇತ್ತದು. ಇವೆಲ್ಲ ಸ್ವಲ್ಪ ಸೈಜ್ ಚಿಕ್ಕ ಇದೆ. ಗೆಣ್ಸ ನಾನು ತಿನ್ನಲ್ಲ, ಇರ್ಲಿ ಬಿಡ್ರಿ, ಬೇಕಾದ ಇದು ಮಾಡೋಣ. ಇದು ಬದನೆಕಾಯಿ ಇವಾಗ ತಿನ್ನಂಗಿಲ್ಲ, ಬಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ಫ್ರೆಶ್ ಫ್ರೆಶ್ ಎಲ್ಲರಿಗೂ ಕೊಡ್ತಾ ಇದೀವಿ ಸುಮ್ಮನೆ, ನಾವು ತಿನ್ನಂಗಿಲ್ಲ ಅಂತ. ಈ ಎರಡು ಗಿಡನ ಎಷ್ಟು ಕೆಜಿ ಬಿಟ್ಟಿರ್ಬೋದು ಅಪ್ಪ? ಒಂದ್ 5 ಕೆಜಿ ಮೇಲ್ ಬಿಟ್ಟಿದೆ ಅನ್ಸುತ್ತೆ. ಇದೊಂದ್ ಗಿಡ, ಇದೊಂದ್ ಗಿಡ.
ಈಗಲೂ ನೀನು ಕಿತ್ತರೆ ಎರಡು ಮೂರು ಬಿಟ್ಟಿದ್ದೀನಿ.
ಹಾ, ಈಗಲೂ ಎಷ್ಟೊಂದಿದಾವೆ. ಒಂದು ನಾರ್ಮಲ್ ಸೈಜ್ ನೋಡ್ಕೊಂಡು ಕೀಳೋದಷ್ಟೇ. ಸಖತ್ತು ಬಿಟ್ಟಿದಾವೆಲ್ಲ ನೋಡಿ.
ಸೊ ಫ್ರೆಂಡ್ಸ್, ನಾನಿವಾಗ ತೋರಿಸ್ತಾ ಇರೋದು ನನ್ನಂಥ ಎಲ್ಲ ನ್ಯೂ ಮಾಮ್ಗಳಿಗೂ ತುಂಬ ಯೂಸ್ಫುಲ್ ಆಗುವಂತಹ ಪ್ರಾಡಕ್ಟ್. ಇದು Luvlap ಅವರ ರಾಯಲ್ ಬೇಬಿ ಕ್ಯಾರಿಯರ್. ಇದು 4 in 1 baby carrier bag ಅಂತ ಹೇಳ್ಬೋದು. ನಾವು 4 ಟೈಪ್ ಇದರಲ್ಲಿ ಬೇಬಿನ ಕ್ಯಾರಿ ಮಾಡ್ಬೋದು.
ಬೇಬಿ ವೆಯ್ಟು 3.6 kgಯಿಂದ 15 kgವರೆಗೂ ಇದು ಕೆಪಾಸಿಟಿ ಇದೆ. ತೀರಾ ಚಿಕ್ಕ ಮಗುನ ಇದ್ರಲ್ಲಿ ಕೂರ್ಸ್ಕೊಳಕ್ಕಾಗಲ್ಲ, ತುಂಬ ಸಫಕೇಟ್ ಆಗುತ್ತೆ. ಸೊ ಈ ಒಂದು ಕ್ಯಾರಿ ಬ್ಯಾಗ್ ಬಂದಮೇಲೆ ನನಗಂತೂ ತುಂಬ ಈಸಿ ಆಗಿದೆ ಕೆಲಸ ಎಲ್ಲ ಮಾಡೋಕ್ಕೆ. ನೋಡ್ತಿರ್ಬೋದು, ಪಾಪುನೂ ಅಷ್ಟು ತುಂಬ ಎಂಜಾಯ್ ಮಾಡ್ತಾನೆ ಆ್ಯಂಡ್ ತುಂಬ ಸೇಫ್ಟಿ ಇದೆ ಕೂಡ. ಯೂಶಲಿ ಬೇರೆ ಕಂಪ್ನಿ ಕ್ಯಾರಿ ಬ್ಯಾಗ್ಗಳಿಗಿಂತ ಈ ಒಂದು Luvlap ಅವರ ಕ್ಯಾರಿ ಬ್ಯಾಗಲ್ಲಿ ಹಿಪ್ ಸೀಟ್ ಇದೆ. ಇದರಿಂದ ಬೇಬಿನೂ ತುಂಬ ಕಂಫರ್ಟಬಲ್ ಆಗಿ ಕೂರುತ್ತೆ. ಇದರಲ್ಲಿ ಹೈ ಸೆಕ್ಯೂರ್ ಆಗಿ ಸ್ಟ್ರಾಪ್ ಜೊತೆಗೆ ಒಂದು ಬಕಲ್ಸ್ ಕೊಟ್ಟಿರ್ತಾರೆ. ಇದು ಹಿಪ್ ಸೀಟ್ ಪಾರ್ಟ್ನ ತುಂಬ ಟೈಟಾಗಿ ಆ್ಯಂಡ್ ಸೆಕ್ಯೂರ್ ಆಗಿ ನಮಗೆ ಫಿಟ್ ಕೊಡುತ್ತೆ. ಆ್ಯಂಡ್ ಸೈಡ್ ನೀವೇನಾದರೂ ಮಿನಿ ಪಾಕೆಟ್ ಥರ ಇರುತ್ತೆ, ನಾವೇನಾದರೂ ಇಟ್ಕೋಬೋದು, ಕಾಯಿನ್ಸ್ಗಳಿರ್ಬೋದು, ಚಾಕ್ಲೇಟ್ಸ್ ಇರ್ಬೋದು, ಈ ಥರ ಎಸೆನ್ಷಿಯಲ್ ಏನಿರುತ್ತೆ ಅದನ್ನು ನಾವು ಇಟ್ಕೊಬೋದು. ಹಾಗೆ ನಮಗೆ ಹ್ಯಾಂಡ್ ಸ್ಟ್ರಾಪ್ಸ್ ಏನಿರುತ್ತೆ ಅದಕ್ಕೆ ನಮಗೆ ಫಿಟ್ ಆಗೋಕ್ಕೆ ಅಂತ ಒಂದು ಇನ್ನೊಂದು ಬಕಲ್ಸ್ ಸ್ಟ್ರಾಪ್ ಕೊಟ್ಟಿರ್ತಾರೆ. ಸೊ ಇದು ಫ್ರಂಟ್ ಕ್ಯಾರಿಯಲ್ಲಿ ಫೇಸಿನ ಪೊಸಿಷನ್ ಆದರೆ, ಇನ್ನೊಂದು ಫ್ರಂಟ್ ಕ್ಯಾರಿಯಲ್ಲಿ ಫೇಸ್ ಔಟ್ ಪೊಸಿಷನಲ್ಲಿ ನಾವು ಪಾಪುನ ಕೂರಿಸ್ಕೋಬಹುದು. ಇದು ಅಷ್ಟೇ ಫುಲ್ ಸೆಕ್ಯೂರ್ ಆಗಿರುತ್ತೆ. ಆ್ಯಂಡ್ ನಾವು ಸ್ಟ್ರಾಪಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು, ಎಷ್ಟು ನಮಗೆ ಫಿಟ್ ಬೇಕು ಅಷ್ಟು. ಇದಕ್ಕೆ ಯೂಸ್ ಮಾಡಿರೋ ಫ್ಯಾಬ್ರಿಕ್ ಎಲ್ಲ 100% ಪಾಲಿಸ್ಟರ್ ಆಗಿದೆ. ಇದರಲ್ಲಿ ಹಿಪ್ ಸೀಟ್ ಹತ್ರ ಒಂದು ಜಿಪ್ ಇರುತ್ತೆ. ಇದನ್ನ ನಾವು ರಿಮೂವ್ ಮಾಡಿಕೊಂಡ್ರೆ ನಮ್ಮ ವೆಸ್ಟ್ ಮೇಲೆ ಇದನ್ನ ಅಡ್ಜಸ್ಟ್ ಮಾಡಿಕೊಂಡು ಆರಾಮಾಗಿ ನಾವು ಬೇಬಿನ ಕೂರಿಸ್ಕೋಬಹುದು. ಈ ಥರ ಈ ಪೊಸಿಷನ್ನು ಅಷ್ಟೇ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇವಾಗ ನಮಗೆ ಪಾಪುನ ಎತ್ಕೊಂಡಾಗ ಸ್ವಲ್ಪ ಬ್ಯಾಕ್ ಪೈನ್ ಎಲ್ಲ ಆಗ್ತಿರುತ್ತೆ. ಸೊ ಈ ಥರ ಬೇಬಿ ಕ್ಯಾರಿಯರ್ ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ಥರದ ಸೊಂಟ ನೋವು, ಪೇಯ್ನ್ ಇರಲ್ಲ. ಹಾಗೆ ನಾವು ಕಂಫರ್ಟಬಲ್ ಆಗಿ ಎಲ್ಲ ಕೆಲಸಗಳನ್ನು ಮಾಡ್ಬೋದು. ಪ್ರಾಡಕ್ಟ್ ಲಿಂಕ್ ನಿಮಗೆ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ ಬೈ ಮಾಡಿ.
ಮರ್ಗೆಣ್ಸು ಅಂತಾರಲ್ಲ ಅದು. ಏನಕ್ಕೆ ಇವಾಗ ಅಪ್ಪ ಕೀಳೋಣ ಅಂತ, ಬಟ್ ಏನಕ್ಕೆ ಇವಾಗ ಅಂತ ಬೇಡ ಅಂದೆ. ನೀರಾಯ್ತು. ಈರುಳ್ಳಿ ಗಿಡ ಹೂವು ಬಿಟ್ಟಿದ್ರೆ ಬಂದಿದೆ ಅಂತನಾ?
ಹ್ಞೂ.
ಒಂದೇ ಒಂದಿರೋದ?
ಇಲ್ಲ, ಅಲ್ಲಿ ಈ ಕಡೆ ಬಿಡು.
ಹಾ, ಇದು ಸುಗಂಧರಾಜ ಅಲ್ಲಪ್ಪ ಇದು.
ಹೌದು. ಹ್ಞೂ.
ಒಂದು ಬಿಟ್ಟು ಆಯ್ತು, ಇನ್ನೊಂದು ಅಲೋವೆರಾದು ಹೂವು ಬಿಟ್ಟಿತ್ತು. ಅದೇನೋ ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ಬೇಕಂತ, ಅದು ಗೊತ್ತೇ ಇಲ್ಲ. ನಮ್ಮಮ್ಮ ಎಲ್ಲ ಹಾಕಿತ್ತು, ಬಿಸಾಕಿದೆ.
ಎಲ್ಲಿ
ಅಲ್ಲಿ ಆ ಕಡೆ ಇತ್ತಲ್ಲ, ಅದ್ರಲ್ಲಿ ಎರಡು ಬಿಟ್ಟಿತ್ತು ಹೂವು.
ಹ್ಞೂ.
ನಮ್ಮನೆ ಗಾರ್ಡನ್ ನೋಡಕ್ಕೆ ಖುಷಿ, ಅದು ಈ ಬೆಳಗಿನ ಜಾವ ಇನ್ನೂ ಖುಷಿ. ಇದು ನೋಡಿ, lucky plant, bamboo plant ಅಂತಾರಲ್ಲ ಅದು. ನಮ್ಮ ಮನೇಲಿ ಬೇಲಿಗಳಲ್ಲೆಲ್ಲ ಬಿಟ್ಟಿದ್ದಾವೆ. ಬೆಂಗಳೂರಲ್ಲಾಗಿದ್ರೆ ಇದಕ್ಕೆ ಒಂದು ಈ ಗಿಡಗಳಿದ್ದಿದ್ರೆ ಒಂದು 1000, 1500 ರುಪೀಸ್ ಆಗೋದು, ಇಷ್ಟು ದೊಡ್ಡದೆಲ್ಲ ತಗೋಬೇಕಂದ್ರೆ. ಇಲ್ಲ ಹಂಗೆ ಹಂಗೆ ಬಿದ್ದಿದ್ದಾವೆ.
ಫಸ್ಟ್ ಇಲ್ಲಿ ನಮ್ಮದು ಪಾಟ್ಸ್ ಅಲ್ಲಿ ಇಲ್ಲಿ ಮನಿ ಪ್ಲಾಂಟಿಂದ ಹಾಕಿದ್ವಿ. ಆಮೇಲೆ ನಮ್ಮಮ್ಮ ಐಡಿಯಾ ಮಾಡಿ ವಿಳೆದೆಲೆದು ಹಾಕಿದ್ದಾರೆ. ಈಗ ಅಷ್ಟೇ, ನನಗೇನಾದರೂ ತುಂಬ ಎಳೇದು ತಿನ್ನಬೇಕಂತ ಅನಿಸಿದ್ರೆ ಇಲ್ಲಿಂದಲೇ ಕಿತ್ಕೊಂಡು ನಾನೆಲ್ಲ ಅಡಿಕೆ ಹಾಕೋದು. ಫುಲ್ ಎಳೆದು ಸಿಗುತ್ತೆ. ಈ ತನಕ ಬರ್ತಾ ನೋಡಿ, ಇದು ಇವತ್ತು ಕಿತ್ತಿರೋದಿಷ್ಟು. ಹೆಂಗಿದೆಯಮ್ಮ ಇದು ಬ್ಯಾಗ್ ಐಡಿಯಾ?
ಅತ್ತೆ ಮತ್ತೆ ಹೇಳಿದ್ದು ಒಳ್ಳೆ ಐಡಿಯಾ ಚೆನ್ನಾಗೈತೆ.
ನಿಮ್ಮ ಕಾಲದಲ್ಲಿ ಬಂದಿದ್ರೆ ಹೆಂಗಿರ್ತಿತ್ತು?
ಆ
ನಿಮ್ಮ ಕಾಲದಲ್ಲಿ ಬಂದಿದ್ರೆ?
ಅಯ್ಯೋ, ನಮ್ಮ ಕಾಲದಲ್ಲ
ಜೋಗುಳನೇ ಕಟ್ತು.
ಬಟ್ಟೆಯ ಸೀರೆ ಹಿಂಬಿಸ್ಬಿಟ್ಟು ಜೋಳಿಗೆ ಮಾಡ್ಕೊಂಡು ಕಟ್ಕೊಂಡು ಕಸ ಗುಡಿಸಿ ಮನೆಯಾಗ ನನ್ನ ಮಕ್ಕಳನ್ನ ಹಂಗೆ ಸಾಕ್ತೆ.
ಹಾಂ, ಎಲ್ಲ ಅಷ್ಟೇ ಕಣಮ್ಮ. ಇವು ನಿನ್ನೇನು, ಇವನು ನಿಂಗೆಲ್ಲ ಸಾಕ್ತಿದ್ದಿ, ಮುಂದಕ್ಕೆ ನಂದು ಅದೇಯ ದೊಡ್ಡ ಆಗೋ ತನಕ ಅಷ್ಟೆ, ಆಮೇಲೆಲ್ಲ ಅವ್ರವ್ರ ಇಷ್ಟ.
ಹೋಗಮ್ಮ ಅಂದ್ರೆ ಮುಗೀತು ನಮ್ಮ ಕತೆ, ಸಾಕಿದ್ಕು ಪ್ರಯೋಜನ ಇಲ್ಲ.
ಏನು ಬಬ್ಲು ಹೆಂಗೆ ನೋಡ್ತೈತ್ ನೋಡಿದು.
ಲೈಟ್ ನೋಡ್ತದೆ.
ನಿಂಗೂ ಕೊಡ್ತೀನಿ, ಹಾಕೋ ಈ ಥರದ್ದು.
ಬೇಡ ಕಣಮ್ಮ, ನಂಗೆ ಹಂಗೆ ಆಯ್ಕೊಂಡು ಅಭ್ಯಾಸನೂ ಇಲ್ವೇ. ಯಾಕಪ್ಪ
ಕಡ್ಡಿ ಪುಡಿ.
ತಗೊಳ್ರಿ.
ತಿಂಗಳ ಅವನು.
9 ತಿಂಗಳು.
11.
ಒಂದು.
ಇದೆ ನಂತರ ಮಾತ್ರ ಒಂದು ಕಾಣ್ತಿದ್ದಾರೆ ಇಲ್ಲಿ.
ಬಾಯಿ ಮುಚ್ಕೊಂಡ್ ನಗಾಡ್ತಾ ಇದೆ. ಯಾರಿಗ ನಗಿಸ್ತಾ ಇದೆ, ಯಾರಿಗ ನಗಿಸ್ತಾ ಇದೆ.
ಮನುಷ್ಯ ಉಳ್ಳಾಡ್ಲಿ.
ಆ್ಯಂಡ್ ಫ್ರೆಂಡ್ಸ್, ಮದುವೆ ಆದಮೇಲೆ first time ಜೈಶ್ರೀ ರಂಗನಹಳ್ಳಿಗೆ ಬರ್ತಾ ಇರೋದು. ಸೊ ಅವಳು ಪಾಪು ನೋಡಿರಲಿಲ್ಲ, ಹಾಗಾಗಿ ಪಾಪು ನೋಡಿಕೊಂಡು ಅಜ್ಜಿನೆಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ಲು. ಅವಳ ಜೊತೆ ವಸಂತಕ್ಕ ಮತ್ತು ಜಯತ್ತೆ, ಕೇಶು ಮತ್ತು ರಾಘು ಅಣ್ಣ ಇವರೆಲ್ಲರೂ ಬಂದಿದ್ರು. ಮುಂಚೆ ಆಗಿದ್ರೆ ಬರೀ ಅಮ್ಮನ್ನ ನೋಡೋಕ್ಕೆ, ಅಂದರೆ ಚೆನ್ನಮ್ಮಜ್ಜಿ ನೋಡೋಕ್ಕೊಂದು ರೀಸನ್ ಇರ್ತಿತ್ತು. ಬಟ್ ಇವಾಗ ನಮ್ಮ ಪಾಪು ಇರೋದ್ರಿಂದ ಪಾಪು ರೀಸನ್ನು ಇದೆ. ಹಾಗಾಗಿ ಎಲ್ಲರೂ ಅವಾಗವಾಗ ಬರ್ತಿರ್ತಾರೆ, ಪಾಪು ನೋಡ್ಕೊಂಡು ಹೋಗ್ತಿರ್ತಾರೆ. ಆ್ಯಂಡ್ ಫ್ರೆಂಡ್ಸ್, ಇವ್ರ ಹೆಸರು ಚೈತ್ರ ಅಂತ. ಆ್ಯಂಡ್ ಇವರು ಅವ್ರ ಹಸ್ಬೆಂಡು. ಸೊ ಇವ್ರು ನನ್ನ ಸಬ್ಸ್ಕ್ರೈಬರು, ಭದ್ರಾವತಿಲಿರೋದು ಇವರು. ಮೇಯ್ನ್ ನನ್ನನ್ನು ಮೀಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಕಸಿನ್ ಮದುವೆಗೆ ಬಂದಿದ್ದರು ರಂಗನಹಳ್ಳಿಗೆ. ಆವಾಗ ಮನೆ ಹುಡ್ಕೊಂಡು ಬಂದು ಮಾತಾಡಿಸ್ಕೊಂಡು, ಬಬ್ಲನ್ ಮಾತಾಡಿಸ್ಕೊಂಡು, ಅಪ್ಪನ ಜೊತೆ ಎಲ್ಲ ಮಾತಾಡ್ಕೊಂಡು ಹೋದರು. ಸೊ ಸ್ವೀಟು. ಎಷ್ಟು ಅವರು ಮಾತಾಡ್ತಿದ್ರೆ ನಮ್ಮ ರಿಲೇಟಿವೇ ಮಾತಾಡ್ತಿದ್ದಾರೆ ಅನ್ನೋ ಥರ ಫೀಲ್ ಇರ್ತಿತ್ತು ನನಗೆ. ಈ ಪುಟಾಣಿ ಇವ್ರ ಪಾಪು. ಸೊ ಇವ್ರದ್ದು ಡಿಸೆಂಬರಲ್ಲಿ ಬರ್ತಡೇ ಇದೆ ಅಂತ ಹಾಗೆ ಇನ್ವೈಟ್ ಮಾಡಿ ಹೋದರು. ಸೊ ಆದಷ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ.
ನಿದ್ದೆ ಬಂದ್ಬಿಟ್ಟಿದೆ.
ಇದೇ ಜಾಸ್ತಿ ಬಂದು. ಇಲ್ಲಿ ನೋಡಿಲಿ, ಬಬ್ಲು ಬಬ್ಲು ನೋಡಿಲಿ, ಹಾಯ್ ಮಾಡು.
ಹಾಯ್ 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 ಮಾಡು.
ಜ್ಯೂಸ್ ಜ್ಯೂಸ್ ಕೊಡಲ್ವಾ ಪಾಪುಗೆ?
ಕೊಡು, ನಮ್ಮ ಪಾಪುಗಿಷ್ಟ, ನಮ್ಮ ಪಾಪುಗಿಷ್ಟ ಕೊಡು.
ಕೊಡಲ್ವಾ? ಕೊಡಲ್ವಾ? ಇದೆಲ್ಲ ಕುಡಿಬಾರ್ದು ತಾನೆ, ಕೆಮಿಕಲ್ ತಾನೆ. ಬಾಯ್ ಮಾಡು, ಬಾಯ್
ಈ ಕೆಲವೊಂದು ಮೊಬೈಲ್ ತೋರಿಸ್ಬಿಟ್ರೆ ಏನು ತಿನ್ನೋದು?
ಬಾಯ್ ಮಾಡು. ಇವನೇನು ಹಿಂಗ್ ನೋಡ್ತಿದ್ದಾನೆ? ಬರ್ತೀಯಾ ಮದ್ವೆಗ್? ಬರ್ತೀಯಾ ಮದ್ವೆಗ್? ಬರ್ತೀಯಾ?
ಸೊ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಈ ಥರ ನಮ್ಮನ್ನು ಇಷ್ಟಪಟ್ಟು ಮಾತಾಡ್ಸೋಕ್ಕೆ ಬರ್ತಾರೆ ಆ್ಯಂಡ್ ನಮ್ಮ ವ್ಲಾಗ್ನ ತುಂಬ ಇಷ್ಟಪಟ್ಟು ಅವ್ರ ಮನೆಯವ್ರ ಥರ ಫೀಲ್ ಮಾಡ್ಕೊಂಡು ನೋಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವಾಗ ನಮಗೂ ಇನ್ನೂ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ ವ್ಲಾಗ್ಸ್ ಮಾಡೋಕ್ಕೆ ಎಲ್ಲ. ಸೊ ತುಂಬ ಖುಷಿ ಆಯಿತು ನನಗೆ ಇವ್ರು ಬಂದಿದ್ದು. ನೆಕ್ಸ್ಟ್ ತುಂಬ ಜನ ರಾಗಿ ಸೇರಿ ಥರ ಥರ ಮಾಡ್ತಾರೆ ಮಕ್ಳುಗಳಿಗೆ. ಇದು ನಮ್ಮ ಮನೇಲಿ ನಮ್ಮ ಪುಟಾಣಿಗೆ ನಾವು ಮಾಡಿರೋದು ರಾಗಿ ಸೇರಿ. ಫಸ್ಟಿಗೆ ನಿಮಗೆ ತೋರಿಸ್ದಂಗೆ 2 ಸ್ಪೂನು ಹೆಸರು ಕಾಳು ಮತ್ತು ಕಡಲೆಕಾಳು, ಶೇಂಗಾ ಇಷ್ಟನ್ನು ನೆನೆಸ್ಬಿಟ್ಟು ಮೊಳಕೆ ಬರೆಸಿ ಒಣಗಿಸಿ ಆಮೇಲೆ ಸ್ವಲ್ಪ ಬಿಸಿ ಮಾಡಿಕೊಂಡೆ. ಅದಾದಮೇಲೆ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಮತ್ತು ಒಂದು ಕಾಲು ಕಪ್ಪಷ್ಟು ಮೈಸೂರು ದಾಲ್ ಬರುತ್ತಲ್ಲ ಅದು, ಆಮೇಲೆ ಒಂದು 2 ಸ್ಪೂನಷ್ಟು ಗೋಧಿ, ಇದನ್ನು ಸ್ವಲ್ಪ ಒಣಗಿಸಿ, ಅಂದರೆ ಚೆನ್ನಾಗಿ ತೊಳೆದು ಒಣಗಿಸಿ ಆಮೇಲೆ ಅದನ್ನು ಸ್ವಲ್ಪ ಬಿಸಿ ಮಾಡಿದ್ದು. ನೆಕ್ಸ್ಟು ಇದೊಂದು 3/4 ಕೆ ಜಿಯಷ್ಟು ರಾಗಿ, ಇದನ್ನು ಅಷ್ಟೇ ಒಣಗಿಸಿ, ಸಾರಿ ಕ್ಲೀನ್ ಮಾಡಿ ಆಮೇಲೆ ನೆನೆಸಿ ಮೊಳಕೆ ಬರೆಸಿ ಒಣಗಿಸಿ ಆಮೇಲೆ ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಬಜೆ ಮತ್ತು ಜಾಯಿಕಾಯಿ ಬರುತ್ತಲ್ಲ ಇದನ್ನು ಅಷ್ಟೇ ಕುಟ್ಟಿ ಪುಡಿ ಮಾಡಿ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ಇದನ್ನು ಸ್ವಲ್ಪ ಬಿಸಿ ಮಾಡಿ. ಆ್ಯಂಡ್ ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ, ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದೊಂದು ಸ್ವಲ್ಪ ಒಂದು 7-8 ಕಾಳಷ್ಟು ಮೆಣಸು, ಇದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಇದಕ್ಕೆ ಬಾದಾಮಿ ಮತ್ತು ಗೋಡಂಬಿನೂ ಆ್ಯಡ್ ಮಾಡಬೇಕು. ನಂದು ವಿಡಿಯೋದಲ್ಲಿಲ್ಲ, ಬಟ್ ನಾನು ಅದನ್ನು ಹಾಕಿ ಪೌಡರ್ ಮಾಡಿ ಫುಲ್ ನೈಸ್ ಪೌಡರ್ ಮಾಡಿಸ್ಕೊಂಡು ಬಂದು ಆಮೇಲೆ ಅದನ್ನು ಸ್ವಲ್ಪ ವೇಲಲ್ಲಿ ತೆಳು ಬಟ್ಟೆಯಲ್ಲೆಲ್ಲ ಏನದು ಜರಡಿ ಇಟ್ಟು ಫುಲ್ಲು ಒಂದು ಫೈನ್ ನೈಸ್ ಪೌಡರ್ ಮಾಡಿದ್ದೀವಿ. ಇದನ್ನು ಇವಾಗ early morning 1.5 spoon or 2 spoon ಅನ್ನೋಂಗೆ ಬಬ್ಲುಗೆ ತಿನ್ನಿಸ್ತಾ ಇದ್ದೀವಿ. ಸೊ ರಾಗಿ ಸರಿ ಎಲ್ಲ ಮಕ್ಕಳಿಗೂ ಇಡ್ಸಲ್ಲ, ಕೆಲವು ಮಕ್ಳಿಗೆ ಇಡ್ಸಲ್ಲ, ಕೆಲವು ಮಕ್ಕಳು ಸಣ್ಣ ಆಗ್ತವೆ, ಈ ಥರ ಇರುತ್ತೆ. ಸೊ ನೋಡಿಕೊಂಡು ನೀವು ಮಾಡ್ಕೊಂಡು ರಾಗಿ ಸರಿನ ತಿನ್ನಿಸಿ.
ಸೊ ಫ್ರೆಂಡ್ಸ್, ಇವತ್ತು ನನ್ನ ಬಾಲ್ಯ ಗೆಳತಿಯರು ಇವಾಗ ಈ ಮಂತೆ ಅವ್ರದ್ದು ಮದುವೆ ಇದೆ. ಒಬ್ಳದು ಇನ್ನೊಂದು ವೀಕ್ ಇದೆ, ಇನ್ನೊಬ್ಳು 3 ವೀಕ್ಸ್ ಇದೆ. ಸೊ ಹಾಗಾಗಿ ಇವತ್ತು ಅವ್ರನ್ನ ಒಂದು ಚಿಕ್ಕಕ್ಕೆ ಕರೆದಿದ್ದೀನಿ, ಬಂದಿದ್ದಾರೆ. ಸೊ
ನೋಡು.
<laughs> ನೋಡ್ತಿದ್ದಾನ, ಫುಲ್ ಸ್ಮೈಲ್ ಕೊಡ್ತಾನೆ ಅಜ್ಜಿ ನೋಡಿದ್ರೆ.
ಬಂದಿರಲ್ಲ ಅಜ್ಜಿ.
ಪುಟಾಣಿ ಆನು ಮಗನೇ.
ಸೊ ಫ್ರೆಂಡ್ಸ್, ಇವರೇ ನನ್ನ ಬೆಸ್ಟ್ ಆ್ಯಂಡ್ childhood friends. ನಿಮಗೆ ತುಂಬ ವ್ಲಾಗಲ್ಲಿ ತೋರಿಸಿದ್ದೀನಿ. ವೀಣಾ ಗೊತ್ತು ನಿಮಗೆ, ಮೈತ್ರಿನೂ ಗೊತ್ತು. ಸೊ ನಮ್ಮದೆಲ್ಲ 25 ಇಯರ್ಸ್ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಅಂಗನವಾಡಿಯಿಂದಲೂ ನಾವು ಫ್ರೆಂಡ್ಸ್ಗಳು. ವೀಣಾ, ಮೈತ್ರಿ ಆ್ಯಂಡ್ ಆಶಾ, ನಮ್ಮ ಆಶಾ, ನಾನೆಲ್ಲ ಒಟ್ಟಿಗೆ ಓದಿರೋದು. ಆಮೇಲೆ ವಿನುತಾ, ಪುನೀತಾ, ಹೀಗೆ ಎಷ್ಟು ಜನದಲ್ಲಿ ನಾವು ಮೂರು ಜನ ಮಾತ್ರ ಸೇಮ್, ಅಂದರೆ ಕಾಮರ್ಸ್ ತೊಗೊಂಡ್ವಿ, ಆಮೇಲೆ BCom ತೊಗೊಂಡ್ವಿ. ಈ ಥರ ನಮ್ಮ ಬಾಂಡಿಂಗ್ ಮಾತ್ರ ಇನ್ನೂ ಹಾಗೇ ಇದೆ. ಇವಾಗ ಇಬ್ರದ್ದು ಒಂದೇ ಮಂತಲ್ಲಿ ಈ ನವೆಂಬರಲ್ಲೇ ಮದುವೆ ಇದೆ. ವೀಣುಂದು ಫಸ್ಟು, ಸೆಕೆಂಡು ಮೈತ್ರಿದು. ಹಾಗಾಗಿ ಮತ್ತೆ ಗೊತ್ತಲ್ಲ, ಮದುವೆ ಆದಮೇಲೆ ಯಾವಾಗ ಸಿಗ್ತೀವೋ ಏನೋ ಗೊತ್ತಿರಲ್ಲ. ಸೊ ಇಬ್ಬರನ್ನೂ ನಾನು ಊಟಕ್ಕೆ ಕರೆದಿದ್ದೆ. ಸೊ ಇದಕ್ಕೆ ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ. ಏನಂದರೆ ಮೈಯೂಟ ಅಂತಾರೆ, ಕೋರುಟ ಅಂತಾರೆ. ಹೀಗೆ ಪಾಪ ಅವರಿಗೂ ತುಂಬ ಕೆಲಸ ಇತ್ತು, ಇನ್ವಿಟೇಷನ್ ಕಾರ್ಡ್ ಕೊಡೋದು, ಮದುವೆ ಕೆಲಸ ಅಂದರೆ ಗೊತ್ತಲ್ಲ ಎಷ್ಟಿರುತ್ತೆ ಅಂತ. ಸೊ ಫ್ರೀ ಮಾಡಿಕೊಂಡು ಇಬ್ಬರು ಒಂದೇ ದಿನ ಬಂದರು ನಾನು ಕರೆದಿದ್ದಕ್ಕೆ. ಸೊ ಪಾಪು ಆದಮೇಲಂತೂ ಇನ್ನೂ ಜಾಸ್ತಿ ಪಾಪ ಬಂದು ಮಾತಾಡ್ಸ್ಕೊಂಡು ಹೋಗಿದ್ದಾರೆ. ಯಾಕಂದರೆ ಬಬ್ಲು ಮೇಯ್ನ್ ಅವ್ರಿಗೆ ತುಂಬ ಇಷ್ಟ ಆಗಿಬಿಟ್ಟಿದ್ದಾನೆ. ಒಂದೊಂದ್ಸರಿ ಏನಾದ್ರು ಕನ್ಸಿಗೆ ಬಂದ್ರೂ ನೆಕ್ಸ್ಟ್ ಡೇ ಬಂದುಬಿಟ್ಟು ಪಾಪು ನೋಡ್ಕೊಂಡು ಮಾತಾಡ್ಸ್ಕೊಂಡು ಮುದ್ದಾಡ್ಕೊಂಡು ಹೋಗ್ತಾರೆ. ಇವಾಗ ಕಾರ್ತಿಕ ಇರೋದ್ರಿಂದ ಯಾರು ನಾನ್ ವೆಜ್ ತಿನ್ನಲ್ಲ. ಪ್ಲಸ್ ಅವರೆಲ್ಲ ಇನ್ವಿಟೇಷನ್ ಕಾರ್ಡು, ನಮ್ಮ ಕಡೆ ಎಲ್ಲ ಇನ್ವಿಟೇಷನ್ ಕಾರ್ಡ್ ಮಾಡಿಸಿದ್ಮೇಲೆ ನಾನ್ ವೆಜ್ ಆ್ಯಂಡ್ ಮನೆಗೆ ಪೇಂಟಿಂಗ್ ಮಾಡಿಸಿದ್ಮೇಲೆ ನಾನ್ ವೆಜ್ ತಿನ್ನಂಗಿಲ್ಲ, ಮಾಡೋಂಗಿಲ್ಲ ಅನ್ನೋ ಥರ ಇರುತ್ತೆ. ಹಾಗಾಗಿ ನಾನ್ ವೆಜ್ ತಿನ್ನಲ್ಲ ಅಂದರು. ಸೊ ಫಟಾಫಟ್ ಅಂತ ಸ್ವಲ್ಪ ಪುಳಿಯೋಗರೆ, ಆಮೇಲೆ ಅಮ್ಮ ಪಾಯಸ ಮಾಡಿದ್ರು, ಹೆಸರುಬೇಳೆ ಶಾವಿಗೆ ಪಾಯಸ. ನಾನು ಆಮೇಲೆ ಬೋಂಡ ಮಾಡಿಕೊಂಡು ಮಾಮೂಲಿ ಅನ್ನ ಸಾಂಬಾರು, ತುಂಬ ಸಿಂಪಲಾಗಿ ಅವ್ರಿಗೆ ಏನು ಇಷ್ಟ ಅದನ್ನು ಕೇಳಿಕೊಂಡೆ ನಾನು ಮಾಡಿದ್ದೆ.
ನೆಲದ ಮೇಲೆ ಜಂಪ್ ಆಗ್ತಾನಲ್ಲ, ಮೂತಿ ಎಲ್ಲ ಹೊಡ್ಕೊಂತಾನ ಕಣೆ, ಅದಕ್ಕೆ ಒಂದೇ ಸರಿ ಬಂದು ಡಬುಕ್ ಅಂತ ಉಳ್ಕೊಳ್ಳುತ್ತೆ. ಅಮ್ಮ, ಅರ್ಶಿನ ಬೇಡ.
ಯಾಕೆ? ಅರ್ಶಿನ ತಗೋಬೇಕು ಕಣೆ.
ನೀವು ಎಳಿತಾ ಇದ್ದಂತೆ. ಚೂರು ಅಕ್ಕಿ.
ಆ್ಯಂಡ್ ಫ್ರೆಂಡ್ಸ್, ಗಿಫ್ಟು ಅಂತ ಬೇರೆ ಯೂಸ್ ಆಗ್ದಲೇ ಇರೋಂಥದ್ದು ಕೊಡೋದ್ಕಿಂತ ಅವ್ರಿಗೆ ಏನು ಇಷ್ಟ ಅದೇ ಕೊಡೋಣ ಅಂದ್ಕೊಂಡು ಆ್ಯಕ್ಚುಲಿ ಮೂರು ಜನಕ್ಕೂ ಒಂದೇ ಥರ ಸ್ಯಾರಿ ಇರಲಿ, ಕಲರ್ ಕಲರ್ ಚೇಂಜ್ ಅಂತ ತರಿಸಿದ್ದೆ. ಆಮೇಲೆ ಸ್ವಲ್ಪ ಏನೇನೋ ಎಡವಟ್ಟಾಗಿ ಆಮೇಲೆ ಮತ್ತೆ ಚೇಂಜ್ ಆಯಿತು. ಬಟ್ ಸ್ಯಾರಿನೇ, ಬಟ್ ಒಂದೇ ಥರ ಸ್ಯಾರಿ ಆಗಲಿಲ್ಲ. ಸೊ ಅದಾದರೆ ನೆನಪಿರುತ್ತೆ, ಅದನ್ನು ವೇರ್ ಮಾಡಿದಾಗಲೆಲ್ಲ ಫ್ರೆಂಡ್ ಕೊಟ್ಟಿದ್ದು ಅನ್ನೋ ಥರ ಒಂದು ಸೆಂಟಿಮೆಂಟ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ಯಾರಿನ ಗಿಫ್ಟ್ ಮಾಡಿ. ಆ್ಯಕ್ಚುಲಿ ಮದುವೆ ಫಿಕ್ಸ್ ಆದಮೇಲೆ ಎಲ್ಲರೂ ಈ ಥರ ಒಂದು ಶಾಸ್ತ್ರನ ಮಾಡ್ತಾರೆ. ಅಂದರೆ ಕಸಿನ್ಸ್ ಇರ್ಬೋದು, ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ, ಮಾವ, ಈ ಥರ ಮನೆಗಳಿಗೆ ಕರೆದುಬಿಟ್ಟು ನಮಗೆ ಏನು ಇಷ್ಟ ಆದ ಅಡುಗೆ ಮಾಡಿ ಊಟ ಮಾಡಿಸಿ, ಆಮೇಲೆ ಗಿಫ್ಟ್ ಇವಾಗಲೇ ಕೊಡೋರು ಕೊಡ್ತಾರೆ, ಇಲ್ಲ ಸುಮ್ಮನೆ ಹಾಗೆ ಮಡ್ಲಕ್ಕಿ ಹಾಕಿ ಕಳಿಸ್ತಾರೆ. ಸೊ ಇದೆಲ್ಲ ಮ್ಯಾಂಡೇಟರಿ ಇರುತ್ತೆ ಅಲ್ವಾ. ನನಗೆ ಈ ಥರ ಎಲ್ಲ ಮಾಡೋಕ್ಕೆ ತುಂಬ ಖುಷಿ. ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ವೆರೈಟೀಸ್ ಫುಡ್ ಮಾಡಬೇಕು, ನಾನು ರೆಸಿಪಿಗಳು ಮಾಡಿ ಟೇಸ್ಟ್ ಮಾಡಿಸ್ಬೇಕು, ಈ ಥರ ಎಲ್ಲ ಇಷ್ಟ. ಬಟ್ ಇವ್ರು ಅದು ಬೇಡ ಇದು ಬೇಡ ಹಂಗೆ ಹಿಂಗೆ ಅಂದರು. ಆ್ಯಂಡ್ ನಂದು ಗೊತ್ತಲ್ಲ, ಪಾಪು ಇಟ್ಕೊಂಡು ಎಲ್ಲ ಸ್ವಲ್ಪ ಆಗಲ್ಲ ಅಂದ್ಬಿಟ್ಟು ಪಾಪ ಅವರೇ ಸಿಂಪಲಾಗಿ ಏನು ಬೇಡ ಅಂತ ಅಂದಿದ್ರು. ಹಾಗಾಗಿ ಸಿಂಪಲಾಗೆ ನಾನು ಅಡುಗೆ ಮಾಡಿದ್ದು. ಆ್ಯಂಡ್ ಖುಷಿ ಪಡೋ ವಿಚಾರ ಏನಂದರೆ, ಇಬ್ಬರದು ರಂಗೇನಹಳ್ಳಿಲೇ ಮದುವೆ ಆ್ಯಂಡ್ ನಮ್ಮನೆ ಮುಂದೆ ಇರೋ ಚೌಟ್ರಿಲೇ ಮದುವೆ. ಹಾಗಾಗಿ ನನಗೆ ಓಡಾಡೋಕ್ಕೆ ತುಂಬ ಕನ್ವೀನಿಯೆಂಟ್ ಆಯಿತು, ತುಂಬ ಈಸಿ ಆಯಿತು. ಯಾಕಂದರೆ ಇಲ್ಲಿ ಪಾಪು ಏನಾರು ಅತ್ತ ಅಂದ್ರೂ ನಾನು ಅಲ್ಲಿಂದ ಆರಾಮಾಗಿ ಬರ್ಬೋದು, ಓಡಾಡ್ಬೋದು ಮನೆಯಿಂದ ಚೌಟ್ರಿಗೆ. ಅದೊಂದು ನನಗೆ ತುಂಬ ಖುಷಿ ಆಯಿತು, ಮನೆ ಮುಂದೆನೇ ಅಲ್ವಾ ಮದುವೆ ಅಂತ. ಸೊ ಆ ಮದುವೆಗೆ ಹೋಗಿ ಆದಷ್ಟು ಬೇಗ ಆ ಮದುವೆ ವ್ಲಾಗ್ಗಳನ್ನು ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ನನಗೆಲ್ಲ ಹೇಗೆ ಆಶೀರ್ವಾದ ಮಾಡ್ತೀರಾ ಹಾಗೆ ನನ್ನ ಪ್ರೀತಿಯ ಗೆಳತಿಯರಿಗೂ ಆಶೀರ್ವಾದ ಮಾಡಿರಿ. ಅವರ ನೆಕ್ಸ್ಟ್ ಏನಿದೆ ಮ್ಯಾರಿಡ್ ಲೈಫು ಚೆನ್ನಾಗಿರಲಿ, ಇಬ್ಬರು ಸಂತೋಷವಾಗಿರಲಿ ಅಂತ ನೀವು ಬ್ಲೆಸ್ ಮಾಡಿ.
ಕೂದಲು ಸರಿ ಮಾಡಿ.
ಹಾಯ್ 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 ಬಬ್ಲು.
ಇಲ್ಲಿ ಮುದ್ದ. ಏ ಕಂದ, ಕಂದ ಇಲ್ಲಿ. ಅವ್ನು ಕವರ್ ನೋಡಿದ, ಕವರ್ ಮೇಲೆ ಬಿದ್ದು ಇಲ್ಲಿ ಮುದ್ದ.
ನೋಡ್ತಿದ್ದಾನಲ್ಲ ಹೊಸ್ದಾಗಿ.
ಇಲ್ಲಿ ನೋಡೋದಿದ್ದೀನಿ, ಕವರ್ ನೋಡೋದು ಮುದ್ದ.
ಸೊ ಫ್ರೆಂಡ್ಸ್, ನೆಕ್ಸ್ಟ್ ನನ್ನ ಮುದ್ದು ಪುಟಾಣಿಯ 6 ಮಂತ್ ಕಂಪ್ಲೀಟ್ ಆಯಿತು. ಅದ್ರದ್ದು ನಾನು ಫೋಟೋ ಶೂಟ್ ಮಾಡಿಸ್ದೆ. ಆ್ಯಕ್ಚುಲಿ ಐಡಿಯಾನೇ ಇರಲಿಲ್ಲ ನನಗೆ ಹಿಂಗೆ ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಸೊ ಹಂಗೆ ಬೆಳಗ್ಗೆ ಮಾತಾಡ್ತಿದ್ವಿ ನಾನು, ಅಪ್ಪ, ಅಮ್ಮ ಎಲ್ಲ, ಹಿಂಗೆ ಇವತ್ತಿಗೆ ಅವನಿಗೆ 6 ಮಂತ್ ಆಯಿತು ಅಂತ. ಸೊ ಒಂದು ನೆನಪಿಗಿರಲಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಎಲ್ಲೂ ನಾನು ಪೋಸ್ಟ್ ಮಾಡಿರಲಿಲ್ಲ ಪಾಪು ಫೋಟೋನ. ಹಾಗಾಗಿ ನನ್ನ ಫ್ರೆಂಡ್ ಅಲನ್ನೇ ಫೋಟೋಗ್ರಾಫರ್ ಅಲ್ವಾ, ಸೊ ಅವ್ರನ್ನೇ ಕರೆಸ್ಬಿಟ್ಟು ನಮ್ಮ ಬಬ್ಲು ಫೋಟೋ ತೆಗೆಸ್ದೆ. ಸೊ ಪ್ರತಿಯೊಂದು ಫೋಟೋಸು ತುಂಬ ಚೆನ್ನಾಗಿದೆ. ಸೊ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲೂ ಎಲ್ಲ ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಇನ್ಸ್ಟಾಗ್ರಾಮ್ ಐಡಿನೂ ಮೆನ್ಷನ್ ಮಾಡಿರ್ತೀನಿ, ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗಲ್ಲಿ ತುಂಬ ವಿಚಾರಗಳನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. Thank you for watching and love you all.